ನೆಲದಲ್ಲಿ ಹೂತು ಹಾಕ್ತೇವೆ ಅಂತ ಏನು ಬಿಹಾರದ ಮಣ್ಣನ್ನ ಸಾಕ್ಷಿಯಾಗಿ ಪ್ರಧಾನಮಂತ್ರಿ ಅವರು ಹೇಳಿದ್ರು, ಅದರ ಕಾರ್ಯ ಆರಂಭ ಆಗಿದೆ ಅಲ್ಲ, ಅದರ ಕಾರ್ಯ ತೀವ್ರಗತಿಯಲ್ಲಿ ಮುಂದುವರೆದಿದೆ. ಅವರು ಯುದ್ಧದ ಅಗತ್ಯ ಇಲ್ಲ, ಯುದ್ಧ ಮಾಡುವಂತ ಸಂದರ್ಭ ಅಲ್ಲ, ಯುದ್ಧ ಮಾಡಿದ್ರೆ ಆ ಸತ್ತ ಇಪ್ಪತ್ತಾರು ಜನರನ್ನ ಮತ್ತೆ ತರಬಹುದಾ, ಇಂಥ ಮುಟ್ಟಾಳತನದ ಹೇಳಿಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೀವು ಸಾಮಾನ್ಯರಿಗೆ ಮೈಮುಟ್ತೀರಿ, ನೀವು ಸಾಮಾನ್ಯರ ಜೀವ ತೆಗಿತೀರಿ, ಅಮಾಯಕ ಹಿಂದೂಗಳನ್ನ ಕೆಣಕಿ ಕೆಣಕಿ ಅವಮಾನ ಮಾಡಿ ಧರ್ಮ ಯುದ್ಧವನ್ನ ಸಾರ್ತೀರಿ, ತೆಗೆದುಕೊಳ್ಳಿ, ಅದಕ್ಕೆ ನೀವು ಅನುಭವಿಸಬೇಕಾದದ್ದು ಇದು. ಸಂತೋಷ್ ಲಾಡು ಮೋದಿಯವರು ರಾಜೀನಾಮೆ ಕೊಡ್ಬೇಕಂತೆ. ನೀವು ಇಡೀ ಸಂಪುಟ ರಾಜೀನಾಮೆ ಕೊಟ್ಟರು ನೀವು ಮಾಡಿದ ಪಾಪ, ಕರ್ನಾಟಕಕ್ಕೆ ಅಂಟಿದಂತ ಶಾಪ ಅದು ತೊಲಗುದಿಲ್ಲ. ನಮ್ಮ ದೇಶದ ರಾಜಕಾರಣಿಗಳ ಷಂಡತನವನ್ನ ಸಾಮೂಹಿಕ ಷಂಡತನ ಅಂತ ಯಾರಾದ್ರೂ ಭಾವಿಸಿದ್ದಿದ್ರೆ ಅದು ಘೋರ ಅಪರಾಧ ಅನ್ನೋದನ್ನ ಕಳೆದ ಮೂರು ದಿನದಲ್ಲಿ ಶಾ ಮತ್ತು ಮೇ ಮೋದಿ ಎನ್ ಡಿ ಎ ಸರ್ಕಾರ ತೋರಿಸ್ಕೊಟ್ಟಾಗಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಇಂಡಿಯನ್ ಆರ್ಮಿ ನಾವು ಸದಾ ಸಿದ್ಧರಾಗಿದ್ದೇವೆ ಅಲ್ಲ, ಈ ಕ್ಷಣ ಯುದ್ಧಕ್ಕೆ ನಾವು ಸಿದ್ಧರಾಗಿದ್ದೇವೆ ಅನ್ನುವಂಥ ರೀತಿಯಲ್ಲಿ ಒಂದು ಟ್ರೇಲರ್ ಅನ್ನ ಬಿಟ್ಟಿದೆ, ಅದನ್ನು ನೀವು ಗಮನಿಸಬಹುದು. ಎರಡನೇದಾಗಿ, pakistan ನಾವು ಸಿಡಿಸಿದ ವಾಟರ್ ಬಾಂಬ್ ಏನಿದೆ ಅದು ಅಲ್ಲೋಲ ಕಲ್ಲೋಲನವನ್ನು ಸೃಷ್ಟಿಸಿದೆ. ನಿನ್ನೆ pakistan ಅಸೆಂಬ್ಲಿಯಲ್ಲಿ ಅರವತ್ತು ವರ್ಷಗಳ ಕಾಲ pakistan ಮತ್ತು ಭಾರತದ ಮಧ್ಯೆ ಹಲವು ಬಾರಿ ಯುದ್ಧ ಆಗಿದೆ. ಆದರೆ ಯಾವ ಬಾರಿಯೂ ಸಿಂಧು ನದಿಯ ನೀರಿನ ಒಪ್ಪಂದವನ್ನು ಸಸ್ಪೆಂಡ್ ಮಾಡುವಂಥ ಕೆಲಸಕ್ಕೆ ಯಾವ ಪ್ರಧಾನಿಯೂ ಕೈ ಹಾಕಿರಲಿಲ್ಲ. ಅದನ್ನು ಫಸ್ಟ್ ಟೈಮ್ ಮೋದಿಯವರು ಮಾಡಿದ್ದಾರೆ. ನಾವು ರಕ್ತ ಹರಿಸ್ತೇವೆ ಅನ್ನುವಂಥ ಮಾತನ್ನ ಆಡಿದರು. ಶೇಕಡ ಎಂಬತ್ತಕ್ಕೂ ಹೆಚ್ಚು pakistan ಜನ ಸಿಂಧು ನದಿಯ ನೀರನ್ನು ಅವಲಂಬಿಸಿದ್ದಾರೆ. ಹಾಗಾಗಿ ಅವರಿಗೆ ಇವತ್ತು ಬದುಕಿಗೆ ನೀರೇ ಗತಿ ಇಲ್ಲ. ಯುದ್ಧಕ್ಕೂ ಒಂದೊಮ್ಮೆ ಅವರು ಹೆದರ್ಲಾರರೇನೋ, ಆದರೆ ಈ ವಾಟರ್ ಬಾಂಬು, ಈ ವಾಟರ್ ವಾರಿಗೆ ತತ್ತರಿಸಿ ಹೋಗಿದೆ pakistan. ಅದರ ಜೊತೆಗೆ ಪಾ ಕಾಶ್ಮೀರ ನಮ್ಮ ಗಂಟಲು ಅಂತ ಹೇಳಿದಂಥ pakistan ಸೇನಾಧಿಕಾರಿ ತನ್ನ ಗಂಟು ಮೂಟೆಯನ್ನ ಕಟ್ಕೊಂಡು ಹೆಂಡತಿ ಮಕ್ಕಳ ಸಮೇತ ಭಾರತದ ಯುದ್ಧಾಗ್ರತೆಗೆ, ಆಕ್ರೋಶಕ್ಕೆ, ಅದರ ತಯಾರಿಗೆ ಎಲ್ಲ ಬಾರ್ಡರಲ್ಲಿ ವಾಯುಸೇನೆ, ನೌಕಾಸೇನೆ, ಭೂದಳ ಎಲ್ಲವೂ ಸುಸಜ್ಜಿತವಾಗಿ ಸಂಘಟಿತಗೊಂಡದ್ದನ್ನು ಕಂಡು ಈಗಾಗಲೇ ನಿನ್ನೆ ಇಬ್ಬರು ಅವರ ಮನೆಯನ್ನು ಉಡೀಸ್ ಮಾಡಲಾಗಿದೆ. ಇವತ್ತು ಏಳು ಉಗ್ರರ, ಶಂಕಿತ ಉಗ್ರರು ಮತ್ತು ಅವರಿಗೆ ಸಹಾಯ ಮಾಡದಂಥವರನ್ನ ಏಳು ಜನರ ಮನೆಯನ್ನ ಭಸ್ಮ ಮಾಡಲಾಗಿದೆ. ಬುಲ್ಡೋಜರನ್ನ ಹಾಕಿ ನೆಲಸಮ ಮಾಡಲಾಗಿದೆ. ನೆಲದಲ್ಲಿ ಹೂತು ಹಾಕ್ತೇವೆ ಅಂತ ಏನು ಬಿಹಾರದ ಮಣ್ಣನ್ನ ಸಾಕ್ಷಿಯಾಗಿ ಪ್ರಧಾನಮಂತ್ರಿ ಅವರು ಹೇಳಿದ್ರು, ಅದರ ಕಾರ್ಯ ಆರಂಭ ಆಗಿದೆ ಅಲ್ಲ, ಅದರ ಕಾರ್ಯ ತೀವ್ರಗತಿಯಲ್ಲಿ ಮುಂದುವರೆದಿದೆ. ಅದರ ಮಧ್ಯೆ ಕಾಂಗ್ರೆಸ್ಸು ಸರ್ವಪಕ್ಷ ಸಭೆಯಲ್ಲಿ ಓವೈಸಿ ಮತ್ತು ಕಾಂಗ್ರೆಸ್ಸಿಗರು ಭದ್ರತಾ ವೈಫಲ್ಯದ ಜೊತೆ ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳಿದರು. ಸಿಂಧ್ ನದಿ ನೀರಿನ ಹಂಚಿಕೆಯ ಒಪ್ಪಂದವನ್ನು ಸಸ್ಪೆಂಡ್ ಮಾಡಿದ್ದೀರಿ, ಆದರೆ ಡ್ಯಾಮಿನ ನೀರನ್ನೇನು ಮಾಡ್ತೀರಿ, ಅದರ ಶೇಖರಣೆ ಹೇಗೆ ಮಾಡ್ತೀರಿ, ಈ ಪ್ರಶ್ನೆಯನ್ನು ಕೇಳಿದರು. ಅದರ ಜೊತೆಗೆ ನಮ್ಮ ಮಾಮೂಲಿಯಾಗಿ ಸಿದ್ದರಾಮಯ್ಯನವರು ಅವರು ರಾಗಿ ಗುಡ್ಡದಲ್ಲಿ ಏನು ಮಾಡಿದರು, ಉದಯಗಿರಿ ಮೈಸೂರಿನಲ್ಲಿ ಏನು ಮಾಡಿದರು, ಹುಬ್ಬಳ್ಳಿಯನ್ನು ಏನು ಮಾಡಿದರು, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಆದ ಗಲಾಟೆಗೆ ಏನು ಮಾಡಿದರು, ಸ್ವಕೀಯರು ಕಾಂಗ್ರೆಸ್ ಶಾಸಕರ ಮೇಲೆ ಮನೆ ಮೇಲೆ ಆದಂಥ ಬೆಂಕಿ ಆದರೂ ಕೂಡ they are our brothers, ಅಮಾಯಕರು ಅಂತ ಅವ್ರ ಮೇಲಿದ್ದ ಕೇಸನ್ನೆಲ್ಲ ತೆಗೆದು ಶಾಂತಿ ಬಾವುಟ ಹಿಡಿದ್ರು. ಅವರು ಬೀದಿ ಬೀದಿಯಲ್ಲಿ ಕತ್ತಿ ಹಿಡಿದು ಎಲ್ಲೆಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮನೆ ಇದೆಯೋ ಅವರ ಎಲ್ಲರನ್ನ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಬೇರೆ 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 ವಿಧಾನಗಳಲ್ಲಿ ನಡೀತಾ ಇದೆ. ನಮ್ಮ ಗ್ರೇಟೆಸ್ಟ್ ಮುಖ್ಯಮಂತ್ರಿ, ಶಾಂತಿದೂತರು, ವಿಶ್ವಶಾಂತಿಗೆ ಬಹುಶಃ ಗರ್ಭಚೇವೆಗೆ ಸಿಕ್ತಲ್ಲ ಶಾಂತಿದೂತ ಅಂತ ಪ್ರಶಸ್ತಿ, ಅದರ ನಂತರ ಈ ಕಾಲದಲ್ಲಿ ವರ್ತಮಾನದಲ್ಲಿ ಪ್ರಾಯಶಃ ಸಿದ್ದರಾಮಯ್ಯನವರಿಗೆ ಕೊಡ್ಬೋದೇನೋ. ಅವರು ಯುದ್ಧದ ಅಗತ್ಯ ಇಲ್ಲ, ಯುದ್ಧ ಮಾಡುವಂಥ ಸಂದರ್ಭ ಅಲ್ಲ, ಯುದ್ಧ ಮಾಡಿದರೆ ಆ ಸತ್ತ ಇಪ್ಪತ್ತಾರು ಜನರನ್ನ ಮತ್ತೆ ತರಬಹುದಾ, ಇಂಥ ಮುಟ್ಟಾಳತನದ ಹೇಳಿಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆ ಗೊತ್ತಾ? ಅಲ್ಲಿ ನೀವು ಹಿಂದೂನಾ, ನೀವು ಹಿಂದೂನಾ, ನೀವು ಹಿಂದೂನಾ ಅಂತ ಹೇಳಿ ಅಲ್ಲಿ ಕುಲ್ಮ ಎಲ್ಲ ಹೇಳಲಿಕ್ಕೆ ಅವರನ್ನು ಒತ್ತಡ ತಂದು ಅವರ ಇಡೀ ಬಟ್ಟೆಯನ್ನು ಬಿಚ್ಚಿಸಿ ಅವರ ಕುಟುಂಬದ ಎದುರು, ಹೆಣ್ಮಕ್ಕಳ ಎದುರು ಅವಮಾನಗೊಳಿಸಿ ಹೋಗಿ ಹೇಳಿ ಮೋದಿಗೆ ಅಂತ ಹೆಣ್ಮಕ್ಕಳಿಗೆ ಥ್ರೆಟನ್ ಮಾಡಿ ಆ ಗುಂಡಿಟ್ಟು ಬೀಭತ್ಸವಾಗಿ ಕೊಂದ್ರಲ್ಲ, ಅವರು ಹಿಂದೂಗಳು ಸ್ವಾಮಿ, ಅವರು ಮುಸ್ಲಿಮರಲ್ಲ, ಅಲ್ಪಸಂಖ್ಯಾತರಲ್ಲ, ಈ ಸಿದ್ದರಾಮಯ್ಯನವರ ಬ್ರದರ್ಸು ಅಲ್ಲ. ಆದ್ರಿಂದ ಯಾಕೆ ಯುದ್ಧ ಮಾಡಬೇಕು, ಯಾಕೆ ಯುದ್ಧ ಮಾಡಬೇಕು? ಏನೇ ಹೇಡಿಗಳಾಗಿ ಷಂಡ್ರಾಗಿ ಕೂತ್ಕೋಬೇಕಾ ನಿಮ್ಮಾಗೆ?
ಎಷ್ಟೇ ಎಲ್ಲೇ ಹೇಗೆ ಬೇಕಾದರೂ ಹಿಂದೂಗಳ ಮಾರಣ ಹೋಮ ನಡೆಯಲಿ, ಹಿಂದೂಗಳ ಮನೆಗೆ ಬೆಂಕಿ ಬೀಳಲಿ, ಏನಾದರೂ they are our brothers ಅಂತ ಕೂತ್ಕೊಳ್ಳುವ ಹಾಗೆ ನಿಮ್ಮಂಥ ಹೇಡಿತನದ ಯಾವುದೇ ಅಧಿಕಾರದಲ್ಲೂ ಮೋದಿ ಕೂತಿಲ್ಲ. ನೆನಪಿಡಿ, ಜನರ ಸಂಪೂರ್ಣ ವಿಶ್ವಾಸವನ್ನು ಕಳ್ಕೊಳ್ತಾ ಇದ್ದೀರಿ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮೊಟ್ಟಿಗೆ ತಕ್ಷಣಕ್ಕೆ ಒಂದಿಷ್ಟು ಇನ್ಫಾರ್ಮೇಷನನ್ನು, ಮಾಹಿತಿಯನ್ನು ಕೊಡಲಿಕ್ಕೆ ಇಲ್ಲಿ ಬಂದು ಕೂತಿದ್ದೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಈ ಆತ್ಯಂತಿಕ ಕ್ಷಣದಲ್ಲಿ ದೇಶವನ್ನು ಭಾವನಾತ್ಮಕವಾಗಿ ಒಗ್ಗೂಡಿಸುವ, ಒಂದಾಗಿಸುವ ಭಾರತ್ ಮಾತಾ ಕಿ ಜೈ, ಭಾರತವೇ ಶ್ರೇಷ್ಠ, ನಮ್ಮ ದೇಶಕ್ಕೆ ಮುಟ್ಟಿದವರನ್ನ ಕಂಪ್ಲೀಟ್ ಆಗಿ ನೆಲಸಮ ಮಾಡ್ತೇನೆ ಅಂತ ಹೇಳಿದ ಮೋದಿಯವರ ಘೋಷವಾಕ್ಯಕ್ಕೆ ನಾವು ಒಂದಾಗಿ ಇರುವಂಥ ಒಂದು ಕೆಲಸವನ್ನು ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಎಲ್ಲ ಒಂದು ಮಾಡುವ ಮೂಲಕ ಭಾರತೀಯರೆಲ್ಲರೂ ಒಂದಾಗುವಂಥ ಕೆಲಸವನ್ನು ಮಾಡೋಣ ಬನ್ನಿ. ಮೊದಲನೇದಾಗಿ, ಕಾಶ್ಮೀರ ನಮ್ಮ ಗಂಟಲು, ಅದನ್ನು ಪಡೆದೇ ಪಡೆತೇವೆ ಅಂತ ವೀರಾವೇಶದಿಂದ ಬೊಗಳಿದ ಹೇಡಿ pakistan ದ ಆರ್ಮಿಯ ಚೀಫು ಇವತ್ತೇನು ಮಾಡಿದ್ದಾರೆ, ತನ್ನ ಹೆಂಡತಿ ಮಕ್ಕಳನ್ನು ಕಟ್ಟಿಕೊಂಡು ಪ್ರೈವೇಟ್ ಜೆಟ್ಟಲ್ಲಿ ಅವರು ಇಂಗ್ಲೆಂಡಿಗೆ ಪ್ರಯಾಣವನ್ನು ಮಾಡಿದ್ದಾರೆ. ಇಂಗ್ಲೆಂಡಿಗೆ ಓಡೋಗಿದ್ದಾರೆ. ಯಾಕೆಂತಂದರೆ ಅವರಿಗೆ ಗೊತ್ತಾಯಿತು, ಭಾರತ ಸಂಪೂರ್ಣವಾಗಿ ಸಜ್ಜುಗೊಂಡಿದೆ, ನಾವು ಬರೇ ಬಾಯಲ್ಲಿ ಮಾತ್ರ ಮಾತಾಡಬಹುದೇ ಹೊರತು ಭಾರತ ಮನಸ್ಸು ಮಾಡಿದ್ರೆ ಚಿಟಿಕೆ ಒಡೆಯೋದ್ರೊಳಗೆ ಭೂಪಟದಿಂದ pakistan ವನ್ನ ನಾಮಾವಶೇಷ ಮಾಡುವಷ್ಟು ತಾಕತ್ತಿದೆ. ಭಾರತದ ಇಡೀಯದಾದಂಥ ಆ ಯುದ್ಧ ಸನ್ನಾಹದ ಮೂಡನ್ನ, ಯುದ್ಧ ಸನ್ನಾಹದ ರೀತಿಯನ್ನ ಮತ್ತೆ ಹೊಕ್ಕಿ ಹೊಕ್ಕಿ ಲಷ್ಕರ್ ತೊಯ್ಬಾದ ಕಮಾಂಡರ್ಗಳನ್ನ, ಮುಖ್ಯಸ್ಥರನ್ನ ಬೇಟೆಯಾಡ್ತಾ ಇರುವಂಥ ರೀತಿಯನ್ನ, ಆ ಇಡೀ ವಿಶ್ವ ಭಾರತಕ್ಕೆ ಇವತ್ತು ಸಪೋರ್ಟ್ ಮಾಡ್ತಾ ಇರುವ ರೀತಿಯನ್ನ, ಟ್ರಂಪ್ನಂಥ ಟ್ರಂಪ್ ಕೂಡ ಮೇಲಿಂದ ಮೇಲೆ ಪ್ರೆಸ್ ಮೀಟ್ ಮಾಡಿ ಭಾರತಕ್ಕೆ ಮುನ್ನುಗ್ಗುವ ಮುನ್ನುಗ್ಗಿ ಅನ್ನುವಂಥ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದದನ್ನೆಲ್ಲ ನೋಡಿ ಈ ಹೇಡಿ ರಣಹೇಡಿ ದೇಶವನ್ನ ಬಿಟ್ಟು ಓಡಿ ಹೋಗಿದೆ. ಅಸೀಂ ಮುನೀರ್ ಇವತ್ತು pakistan ದಲ್ಲಿ ಇಲ್ಲ. pakistan ದ ಯುದ್ಧ, ಭಾರತ ಮತ್ತು pakistan ದ ಮಧ್ಯೆ ಅಧಿಕೃತವಾಗಿ ಯುದ್ಧ ಆರಂಭ ಆಗುವ ಮೊದಲನೇ pakistan ದ ಜನರಲ್ ಓಡಿ ಹೋಗಿದ್ದಾನೆ. ಆ ಮೂಲಕ pakistan ಸಂಪೂರ್ಣವಾಗಿ ಶರಣಾಗತಿಗೆ ಬರುವಂಥ ಎಲ್ಲ ಸಾಧ್ಯತೆಗಳು ಕಣ್ಮುಂದೆ ಕಾಣ್ತಾ ಇದೆ. ಇನ್ನು ಭಾರತ ಆ ತನ್ನ ಇಡೀಯದಾದಂಥ ಒಂದು ಆ ಉಗ್ರಾವತಾರವನ್ನು ಕ್ಷಣ ಕ್ಷಣಕ್ಕೂ ವಿಶ್ವರೂಪಿಯಾಗಿ ಕಟ್ತಾ ಇದೆ. ಕಾಶ್ಮೀರದಲ್ಲಿ ಪ್ರತಿ ಮನೆಗೆ ಛಾಪ ಮಾರ್ತಾ ಇದೆ. ಅದರಲ್ಲೂ ಇವತ್ತು ಏಳು ಮಂದಿ ಏಳು ಮಂದಿ ಭಯೋತ್ಪಾದಕರನ್ನ, ಅವರಿಗೆ ಸಂಬಂಧಪಟ್ಟ ಮನೆಗಳನ್ನು, ಅದರ ಜೊತೆಗೆ ಅವರಿಗೆ ಯಾರ್ಯಾರು ಸಹಕಾರ ಮಾಡಿದರೋ ಅವರನ್ನು ಸಂಪೂರ್ಣವಾಗಿ ಆ ಮನೆಯನ್ನು ನೆಲಸಮ ಮಾಡಲಾಗಿದೆ. ಅಲ್ಲಿ ಯೋಗಿ ಆದಿತ್ಯನಾಥರವರ ಯೋಗಿ ಅಸ್ತ್ರವನ್ನು ಬಳಸಲಾಗಿದೆ, ಬುಲ್ಡೋಜರನ್ನು ಬಳಸಿ ನೆಲಸಮ ಮಾಡಲಾಗಿದೆ, ಅದನ್ನು ಆಸ್ಫೋಟಗೊಳಿಸಲಾಗಿದೆ. ನೀವು ಸಾಮಾನ್ಯರಿಗೆ ಮೈಮುಟ್ತೀರಿ, ನೀವು ಸಾಮಾನ್ಯರ ಜೀವ ತೆಗಿತೀರಿ, ಅಮಾಯಕ ಹಿಂದೂಗಳನ್ನು ಕೆಣಕಿ ಕೆಣಕಿ ಅವಮಾನ ಮಾಡಿ ಧರ್ಮಯುದ್ಧವನ್ನು ಸಾರ್ತೀರಿ, ತೆಗೆದುಕೊಳ್ಳಿ, ಅದಕ್ಕೆ ನೀವು ಅನುಭವಿಸಬೇಕಾದದ್ದು ಇದು. ಅದು ನಿರಂತರವಾಗಿ ಮುಂದುವರೆದಿದೆ. ಇನ್ನು ಸರ್ವಪಕ್ಷ ಸಭೆಯಲ್ಲಿ ಕೇಳಿದರು, ಡ್ಯಾಮಿನ ನೀರನ್ನು ಹೇಗೆ ನಿಭಾಯಿಸ್ತೀರಿ? ಅದಕ್ಕೆ ನೀವು ನೀರನ್ನು ಬಿಡುತ್ ಬಿಡುವುದಿಲ್ಲ ಅಂತ ಹೇಳಿದ್ದಾಯಿತು, ಬಿಡುವುದಿಲ್ಲ ಅಂತ ಹೇಳಿದ್ದನ್ನು ಹೇಗೆ ಸಮರ್ಥಿಸ್ತೀರಿ, ನೀರನ್ನು ಹೇಗೆ ಶೇಖರಿಸ್ತೀರಿ, ಅದಕ್ಕೆ ವ್ಯವ ವ್ಯವಸ್ಥೆ ಏನು ಮಾಡ್ತೀರಿ ಅಂತ. ಅದಕ್ಕೆ ನಮ್ಮ ಜಲ ಇಲಾಖೆ, ಜಲ ಸಚಿವಾಲಯ ಸಂಪೂರ್ಣವಾಗಿ ಜಲಶ ಜಲಶಕ್ತಿ ಸಚಿವಾಲಯ ಅದಕ್ಕೆ ನೇರವಾಗಿ ಇವತ್ತು ಉತ್ತರ ಕೊಟ್ಟಿದೆ. ಅಮಿತ್ ಶಾ ಪ್ರತಿಪಕ್ಷಗಳ ಶೆಂಡಿ ಉಡುಗಿಸುವ ಹಾಗೆ, ಮತಿ ತಪ್ಪುವ ರೀತಿಯಲ್ಲಿ ಅದಕ್ಕೆ ಲಾಜಿಕಲ್ ಆದಂಥ ಅತ್ಯಾಧುನಿಕವಾದಂಥ ಇವತ್ತಿನ ದಿನಗಳಲ್ಲಿ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಒಂದು, ನಿನ್ನೆ ಉಮರ್ ಅಬ್ದುಲ್ಲಾ ಒಂದು ಮಾತು ಹೇಳಿದರು, ಅರವತ್ತು ವರ್ಷಗಳಿಂದ ನಮಗೆ ಅನ್ಯಾಯ ಆಗ್ತಾ ಇದೆ, ಶೇಕಡ ಎಂಬತ್ತರಷ್ಟು ನೀರನ್ನು pakistan ಕ್ಕೆ ಕೊಟ್ಟದ್ದೇ ತಪ್ಪು, ನಮಗೆ ನೀರು ಬೇಕಾಗಿತ್ತು, ನಮಗೆ ನೀರಿಲ್ಲ ಕಾಶ್ಮೀರಕ್ಕೆ ಅಂತ ಹೇಳಿದರು. ಇದೆಲ್ಲದರ ಆಧಾರದಲ್ಲೇ ಮೊದಲನೇದಾಗಿ ಈಗ ಇರುವ ಡ್ಯಾಮನ್ನು ಅತ್ಯಾಧುನಿಕ ತಂತ್ರಜ್ಞಾನದಲ್ಲಿ ಅದರ ಸ್ಟೋರಿಂಗ್ ಕೆಪಾಸಿಟಿಯನ್ನು ಜಾಸ್ತಿ ಮಾಡುವಂಥದ್ದು. ಇನ್ನೊಂದು ಎರಡನೇದಾಗಿ ಅಲ್ಲಿ ಶೇಖರಣೆಗೊಂಡ ನೀರನ್ನು ಡೈವರ್ಟ್ ಮಾಡುವಂಥದ್ದು, ಬೇರೆ ಬೇರೆ ಡ್ಯಾಮ್ಗಳಿಗೆ ಡೈವರ್ಟ್ ಮಾಡಲಿಕ್ಕೆ ಈಗಾಗಲೇ ಅದರ ಸಾಧ್ಯತೆ ಇದೆ, ಚಾನಲ್ಗಳಿದೆ. ಮತ್ತು ಕಾಶ್ಮೀರಕ್ಕೆ ನೀರನ್ನು ಬಿಡುವುದು, ಕೃಷಿಕರಿಗೆ ನೀರನ್ನು ಬಿಡುವುದು, ಇದು ತಕ್ಷಣದ ಕ್ರಮ. ಇನ್ನು ಮಧ್ಯಾವಧಿ ಮತ್ತು ದೀರ್ಘಾವಧಿ ಅಂತ ಮೂರು ಹಂತದಲ್ಲಿ ಅದನ್ನು ಮಾಡಿಕೊಂಡು ಬರುವ ನೀರನ್ನು ಶೇಖರಿಸಲಿಕ್ಕೆ, ಹೂಳನ್ನು ಎತ್ತಲಿಕ್ಕೆ ಅದಕ್ಕೆ ತಯಾರಿ ಮಾಡಲಾಗ್ತಾ ಇದೆ. ಅದನ್ನು ತಕ್ಷಣಕ್ಕೆ ಮಾಡಬಹುದಾದಂಥದ್ದು. ಈ ಎಲ್ಲ ವ್ಯವಸ್ಥೆಗಳನ್ನು ಇವತ್ತಿನ ಆಧುನಿಕವಾದಂಥ ಸ್ಥಿತಿಗತಿಗಳಲ್ಲಿ ನಾವು ಮಾಡ್ತೇವೆ. ಆದ್ದರಿಂದಲೇ ಆಲ್ರೆಡಿ ಗ್ಲೇ ಗೇಟ್ ಕ್ಲೋಸ್ಡ್. ಸಿಂಧೂ ಕಣಿವೆಯಲ್ಲಿ ಕಟ್ಟಿದಂಥ ಡ್ಯಾಮ್ನಿಂದ ಶೇಕಡ ಎಂಬತ್ತರಷ್ಟು pakistan ಕ್ಕೆ ನೀರು ಹೋಗ್ತಾ ಇತ್ತು, ಅದು ಆಲ್ರೆಡಿ ಕ್ಲೋಸ್ಡ್. ಒಂದು ಹನಿ ನೀರನ್ನೂ ಬಿಡುವುದಿಲ್ಲ ಅಮಿತ್ ಶಾ ಮತ್ತೆ ಇವತ್ತು ಘೋಷಿಸಿದ್ದಾರೆ. pakistan ದಲ್ಲಿ ಹಲ್ಚಲ್, ಕಲ್ಲೋಲ ಕಲ್ಲೋಲ, ನೀವು ನೀರು ಬಿಡುವುದಿಲ್ಲ ಹೇಗೆ ನೋಡ್ಕೊಳ್ತೇವೆ ನಾವು, ನೀರು ಬಿಡದೇ ಇದ್ರೆ ರಕ್ತ ಹರಿಸ್ತೇವೆ. ಏನು ರಕ್ತ ಹರಿಸ್ತೀರಿ? ರಕ್ತ ಹರಿಸ್ತೇವೆ ಅಂತ ಒಬ್ಬ ಉಗ್ರಾವತಾರದ ಮಾತಾಡದಂಥ ಹೇಡಿ ನನ್ನ ಮಗ ಈಗ ಪ್ರೈವೇಟ್ ಜೆಟ್ಟಲ್ಲಿ ಓಡಿ ಹೋಗಿ ಆಯಿತು. ಇನ್ನು ಇವತ್ತು ನಾಳೆ ಆ ದೇಶದ ಪ್ರಧಾನಿ ಓಡಿ ಹೋಗುವ ಸಾಧ್ಯತೆಯೂ ಇರಬಹುದು.
ಯಾಕೆಂತಂದ್ರೆ ಪಕ್ಕ pakistan ದಲ್ಲಿ ಪ್ರಧಾನಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾವುದೇ ಆಯಕಟ್ಟಿನ ಜಾಗದಲ್ಲಿದ್ದವರಿಗೆ ಇಂಗ್ಲೆಂಡಿಗೆ ಹೋಗಿ ತಲೆ ಮರೆಸ್ಕೊಂಡು ಸುರಕ್ಷಿತವಾಗಿ ತಮ್ಮ ಕುಟುಂಬದೊಟ್ಟಿಗೆ ಬದುಕುವುದೊಂದು ಚಟ, ಅದು ಅದು ಪರಂಪರೆಯೇ ಇದೆ. ಹಾಗಾಗಿ ಈಗ ಪ್ರಧಾನಿಯೂ ಓಡೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾರೂ ತರ್ಕ ಮಾಡಬೇಕಾಗಿಲ್ಲ, ಓಡೋಗುವ ಸಾಧ್ಯತೆ ಇದೆ. ಇನ್ನು ನಮಗೆ ವರ್ಲ್ಡ್ ಬ್ಯಾಂಕಿನಲ್ಲಿ ಕಾನೂನು ಸಮರ ಮಾಡಬೇಕಲ್ಲ, ಕಾನೂನು ಸಮರಕ್ಕೆ ಮುಂದಾದಾಗ ಏನಾಗತ್ತೆ? ಕೇವಲ pakistan ಕ್ಕೆ ನಾವೀಗ ನೀರು ಬಿಡುವುದಿಲ್ಲ ಅಂತ ಹೇಳಿ ನಮ್ಮ ಈ ಅರವತ್ತು ವರ್ಷದ ಹಿಂದಿನ ಸಿಂಧ್ ಒಪ್ಪಂದವನ್ನು ನಾವು ಪೆಂಡಿಂಗ್ ಇಟ್ಬಿಡ್ಬೋದು, ಸಸ್ಪೆಂಡ್ ಮಾಡ್ಬೋದು. ಆದರೆ ವರ್ಲ್ಡ್ ಬ್ಯಾಂಕಿಗೂ ಉತ್ತರ ಕೊಡಬೇಕಲ್ಲ, ಈಗಾಗಲೇ ಅದರ ಸಂಪೂರ್ಣ ವಿವರವನ್ನು ಸಲ್ಲಿಸಲಾಗಿದೆ, ಅದನ್ನು ಈಗ ದೇಶದ ಮುಂದೆ ಶಾ ಅವರು ಹೇಳಿದ್ದಾರೆ. ಇನ್ನು ವರ್ಲ್ಡ್ ಬ್ಯಾಂಕಿನಲ್ಲಿ ಒಂದು ಸಂಪೂರ್ಣವಾಗಿ ಸಸ್ಪೆಂಡ್ ಅಲ್ಲ, ಇದನ್ನು ರದ್ದುಗೊಳಿಸುವ ಸಾಧ್ಯತೆಯನ್ನು ದಕ್ಕಿಸಿಕೊಳ್ಳುವಂಥ ಕಾನೂನು ಇದೆ ನಮಗೆ. ಏನು ಅಂತಂದ್ರೆ, ವರ್ಲ್ಡ್ ಬ್ಯಾಂಕ್ನ ಈ ವಿಯೆನ್ನಾ ಒಪ್ಪಂದದ ಪ್ರಕಾರ, ಈ ಅಂತಾರಾಷ್ಟ್ರೀಯ ಮಟ್ಟದ ರಾಜ ದೇಶ ದೇಶಗಳ ಮಧ್ಯೆ ನೀರಿನ ಒಪ್ಪಂದ ಇತ್ಯಾದಿ ಎಲ್ಲ ಆಗುವಾಗ ವಿಯೆನ್ನಾದ ಒಪ್ಪಂದ ಅಂತ ಒಂದು ಸುಪ್ರೀಂ ಒಪ್ಪಂದ ಇದೆ, ಅದರ ಪ್ರಕಾರ ನಡ್ಕೋಬೇಕಾಗತ್ತೆ. ಅಲ್ಲಿ ಫಂಡಮೆಂಟಲ್ ಚೇಂಜಸ್, ಮೂಲಭೂತವಾದ ಬದಲಾವಣೆಗೆ ಕೈ ಹಾಕಿದಾಗ ಯಾವುದೇ ದೇಶ, ಅದರ ಪರಿಣಾಮವನ್ನು ಎದುರಿಸಿದ ದೇಶ ಈ ಒಪ್ಪಂದವನ್ನು ಮುರಿಯಬಹುದು, ಸಸ್ಪೆಂಡ್ ಮಾಡಬಹುದು, ರದ್ದತಿಗೊಳಿಸಬಹುದು ಅಂತ ಇದೆ. ಈಗ ಅದಕ್ಕೆ ತಕ್ಕಾದ ಎಲ್ಲ ವಿವರಗಳನ್ನು ಕೊಡಲಾಗಿದೆ. ಯಾಕೆಂತಂದ್ರೆ ಕಳೆದ ಅರವತ್ತು ವರ್ಷಗಳಲ್ಲಿ ನಮ್ಮ ಮೇಲೆ pakistan ಭಯೋತ್ಪಾದಕ ದಾಳಿಯನ್ನು ಯಾವ ಮಟ್ಟದಲ್ಲಿ ಮಾಡಿದೆ, ಅದರಿಂದ ನಮಗೆ ಫಿಸಿಕಲಿ ದೈಹಿಕವಾಗಿ ಎಷ್ಟು ಲಾಸ್ ಆಗಿದೆ, ಸಾಮಾಜಿಕವಾದ ಲಾಸ್ ಏನು, ಭೌತಿಕವಾದ ಲಾಸ್ ಏನು, ಸಾಂಸ್ಕೃತಿಕ ಲಾಸ್ ಏನು, ನಮ್ಮ ಆರ್ಥಿಕವಾಗಿ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ, ಈ ಎಲ್ಲ ರೀತಿಯ ಒಂದು ಈ ಭಯೋತ್ಪಾದಕ ದಾಳಿಯನ್ನ ಪ್ರೇರೇಪಿಸುವ, ತರಬೇತಿ ಕೊಡುವ. ಯಾಕೆಂದ್ರೆ ನಿನ್ನೆ ಅಲ್ಲಿಯ ವಿದೇಶಾಂಗ ಮಂತ್ರಿಯು ಹೇಳಿದ್ದಾರೆ, ರಕ್ಷಣಾ ಮಂತ್ರಿಯು ಹೇಳಿದ್ದಾರೆ, ಕಳೆದ ಮೂವತ್ತು ವರ್ಷಗಳಿಂದ ನಾವು ಇಂಥ ಒಂದು ಹೇಸಿಗೆ ಕೆಲಸವನ್ನ ಮಾಡ್ತಾ ಇದ್ದೇವೆ, ಭಯೋತ್ಪಾದಕರನ್ನ ಬೆಳೆಸುವ, ತರಬೇತಿ ಕೊಡುವ, ಬಿನ್ ಲ್ಯಾಡನ್ ನಮ್ಮ ಹೀರೋ, ನಾವೇ ಮುಜಾಹಿದ್ದೀನು, ಲಷ್ಕರ್ ಎ ತೊಯ್ಬಾ ಎಲ್ಲ ನಾವೇ ಕಟ್ಟಿದ್ದು, ನಾವೇ ಬೆಳೆಸಿದ್ದು, ಅಮೆರಿಕಕ್ಕೋಸ್ಕರ, ಲಂಡನ್ಗೋಸ್ಕರ, ಪಾಶ್ಚಿಮಾತ್ಯ ದೇಶಗಳ ಹೇಳಿದ್ವು ಅಂತ ನಾವು ಮಾಡಿದ್ದೆವು. ಇವರು ಮಣ್ತಾ ನಿಂತ ಇದ್ರು, ಊಟ ಮಾಡ್ತಾ ಇರಲಿಲ್ಲ. ತಮ್ಮ ದೇಶಕ್ಕೆ ಏನು ಮಾಡಬೇಕು, ತಮ್ಮ ದೇಶದ ಭೌಗೋಳಿಕತೆ ಏನು, ತಮ್ಮ ದೇಶದ ಸಾರ್ವಭೌಮತೆ ಏನು. ಒಂದು ಕಾಲದಲ್ಲಿ ನಲವತ್ತೇಳರ ಆ ಸ್ವಾತಂತ್ರ್ಯದ ಬಂದಂಥ ಆಸುಪಾಸಿನಲ್ಲಿ ಡಿವೈಡ್ ಆಯ್ತಲ್ಲ ಪಾರ್ಟಿಷನ್ನು, ಆ ಪಾರ್ಟಿಷನ್ ಆದಂಥ ಸಂದರ್ಭದಲ್ಲಿ ಅಲ್ಲಿಯ ಅಂದರೆ pakistan ಅಂತ ಯಾವುದನ್ನ ಡಿವೈಡ್ ಮಾಡಿ ಕೊಟ್ಟರೋ ಆ ಏರಿಯಾದ ತಲಗಂದಾಯ ಭಾರತಕ್ಕಿಂತ ಮೂವತ್ ಮೂವತ್ತೈದು ಪರ್ಸೆಂಟ್ ಜಾಸ್ತಿ ಇತ್ತು.
ಅದರ ಇಡೀ ಅಂಕಿಅಂಶ ದಾಖಲೆಯಲ್ಲಿದೆ. ಅಂಥ ಒಂದು ಸಂಪತ್ಭರಿತವಾದ ದೇಶವನ್ನ ಸಂಪೂರ್ಣವಾಗಿ ಕುಲುಗೆಡಿಸಿದ್ರು. ಈ ಬೆ ನಮ್ಮ ಕಾಶ್ಮೀರವನ್ನು ತಿಂತೇಗಬೇಕು, ಭಾರತವನ್ನು ಅಭದ್ರಗೊಳಿಸಬೇಕು, ಭಾರತದ ಹಿಂದೂ ದೇಶ, ಹಿಂದೂ ದೇಶದ ಮೇಲೆ ನಿರಂತರವಾಗಿ ದಾಳಿ ಮಾಡಬೇಕು. ಈ ಥರದ ಕುಚೋದ್ಯಕ್ಕೆ ಅಂದರೆ ನಮ್ಮ ಮನೆ ಸರಿ ಮಾಡ್ಕೊಳ್ಳೋದಲ್ಲ, ಇನ್ನೊಬ್ಬರ ಮನೆ ಹಾಳು ಮಾಡಬೇಕು. ಆ ಬುದ್ಧಿಯಲ್ಲಿ ಇವತ್ತು ಸಂಪೂರ್ಣ ಬರ್ಬಾದಾಗಿ ಹೋಗಿದೆ, ಭಿಕ್ಷಾಟನೆ ಮಾಡ್ತಾ ಇದೆ, ಹಾಲು ನೀರಿಗೆ ಗತಿ ಇಲ್ಲ ಇವತ್ತು, ಇನ್ನೇನು ಮಾಡ್ತವೆ? ಹಾಗಾಗಿ ಪ್ರತಿಪಕ್ಷದವರು ಅಂದರೆ ಪಾಕಿಸ್ತಾನದವರು ಇದನ್ನು ಕೇಳಲಿಲ್ಲ. ನಮ್ಮ ದೇಶದ್ರೋಹಿ ಬುದ್ಧಿ ನಮ್ಮ ಹೇಗಿದೆ ಅಂತಂದ್ರೆ, ಇದೇ ಸಿದ್ದರಾಮಯ್ಯನವರು ಹೇಳ್ತಾರೆ ಯುದ್ಧ ಯಾಕೆ ಮಾಡಬೇಕು, ಯಾಕಂದ್ರೆ ಹಿಂದೂಗಳು ಸತ್ತದ್ದು. ಅದೇ ನಿಮ್ಮ ಮನೆಯವರು ಸತ್ತಿದ್ರೆ, ನಿಮ್ಮ ಮಗ ವಿದೇಶದಲ್ಲಿ ಹೋಗಿ ಮಾಡಬಾರ್ದ ಮಾಡಿ ಆಕಸ್ಮಿಕವಾಗಿ ಸತ್ತರಲ್ಲ, ಆವಾಗ ಆ ನೋವನ್ನು ಮರಿತಿರಲ್ಲ ನೀವು, ಆ ನೋವನ್ನು ಮರೆತಿದ್ದರಲ್ಲ. ಒಬ್ಬರ ಗಂಡ ಸತ್ತಿದ್ದಾರೆ, ಒಬ್ಬರ ಮಗ ಸತ್ತಿದ್ದಾರೆ, ಒಬ್ಬರ ಕುಟುಂಬಿಕರು ಸತ್ತಿದ್ದಾರೆ. ಅದು ಏನು, ನೀವು ಹಿಂದೂಗಳ ಅಂತ ಕೇಳಿ ಕೇಳಿ ಅವಮಾನ ಮಾಡಿ ಹೋಗಿ ಮೋದಿಗೆ ಹೇಳಿ ಅಂತ, ಅಂಥ ಚಾಂಡಾಲರನ್ನ ಕ್ಷಮಿಸ್ತೀರಾ? ಅಂಥ ಚಾಂಡಾಲ ದೇಶವನ್ನ ಕ್ಷಮಿಸ್ತೀರಾ? ಪಾಕಿಸ್ತಾನದ ಪ್ರೀತಿ ಅಂದ್ರೆ ಎಷ್ಟು? ವಾದ್ರನಿಗಾಯ್ತು, ನಿಮಗಾಯ್ತು, ಇಡೀ ದೇಶದಲ್ಲಿ ಎಲ್ಲರೂ ಎಂ ಪಿಗಳಾಯ್ತು, ನಿಮ್ಮ ಪಟಾಲಮಲ್ಲೇ ಇದ್ದಾರೆ. ಸಂತೋಷ್ ಲಾಡು ಮೋದಿಯವರು ರಾಜೀನಾಮೆ ಕೊಡ್ಬೇಕಂತೆ. ನೀವು ಇಡೀ ಸಂಪುಟ ರಾಜೀನಾಮೆ ಕೊಟ್ಟರು ನೀವು ಮಾಡಿದ ಪಾಪ, ಕರ್ನಾಟಕಕ್ಕೆ ಅಂಟಿದಂಥ ಶಾಪ ಅದು ತೊಲಗುವುದಿಲ್ಲ. ಅಷ್ಟು ಮಾಡಿಬಿಟ್ಟಿದ್ದೀರಿ. ಇಂಥ ಒಂದು ಸ್ಥಿತಿಯಲ್ಲಿ, ಇಂಥ ಒಂದು ಬರ್ಬರವಾದ ಹತ್ಯೆ ನಡೆದಂಥ ಸ್ಥಿತಿಯಲ್ಲಿ, ಇದರ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇವೆ, ಎಂಟುನೂರು ಜನ ದಾಖಲೆಯಲ್ಲಿ, ಪ್ರಾಯಶಃ ಗೌರ್ಮೆಂಟ್ ದಾಖಲೆ ಪ್ರಕಾರ ಬಂದಂಥ ಅಂಕಿಅಂಶಗಳು ಹೇಗಿರ್ತವೆ ನಾವು ಪತ್ರಕರ್ತರು ಭಾವಿಸಿದ್ದು ಅದರ ಮೂರು ಪಟ್ಟು ಜಾಸ್ತಿ ಇರ್ತವೆ. ಯು ಪಿ ಎ ಗೌರ್ಮೆಂಟಲ್ಲಿ ನಿರಂತರವಾಗಿ ಬಾಂಬ್ ಬ್ಲಾಸ್ಟಿಂಗು, ಅದೆಲ್ಲ ಮರ್ತು ಬಿಟ್ಟಿದ್ದೀರಿ. ಭದ್ರತಾ ವೈಫಲ್ಯ ಅಂತ ಈಗ ಹೇಳ್ತೀರಾ, ಆವಾಗೆಲ್ಲ ಹೋಗಿದ್ರಿ ನನ್ನ ಮಕ್ಕಳ, ನೀವು ಎಲ್ಲ ಹೋಗಿದ್ರಿ? ಆಗ ಭದ್ರತಾ ವೈಫಲ್ಯ ಅಲ್ಲ ಅದು, ಅಲ್ಲ, ಮನೆ ಮನೆ ಬೀದಿ ಬೀದಿ ಎಲ್ಲ ಕಡೆ ಬಾಂಬ್ ಬ್ಲಾಸ್ಟು, ನೂರು ಇನ್ನೂರು ಜನ ಸಾಮಾನ್ಯರ ಸಾವು. ಇದೇ ಮೋದಿಯವರ ಹತ್ತು ವರ್ಷದಲ್ಲಿ ಒಬ್ಬರೇ ಒಬ್ಬರ ಸಾಮಾನ್ಯರ ಮೇಲೆ ದಾಳಿ ನಡೆದಿರಲಿಲ್ಲ, ಇದೇ ಪಹಲ್ಗಾಮನ್ ದಾಳಿ ನಡೆದದ್ದು. ಇಷ್ಟು ಶುದ್ಧವಾಗಿದೆ ಅಂಕಿಅಂಶಗಳು, ಆದರೂ ಆಟ ಆಡ್ತಿರಲ್ಲ, ಸಾವಿನೊಟ್ಟಿಗೆ ಸರ್ಸಾಡ್ತಿರಲ್ರಿ. ಇಷ್ಟು ಹಿರಿಯ ರಾಜಕಾರಣಿ ನೀವು, ಮುತ್ಸದ್ದಿ ರಾಜಕಾರಣಿ, ನಾಲ್ಕೂವರೆ ಐದು ದಶಕದ ರಾಜಕಾರಣ, ಹದಿನಾರು ಬಜೆಟ್ ಮಂಡಿಸಿದ್ದೀರಿ, ಆದರೆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಡಿ ಅಂತ ತಾಕೀತು ಮಾಡ್ತೀರಿ.
ಯುದ್ಧ ಮಾಡುವುದಿಲ್ಲ ಅಂತಾದರೆ ನಮ್ಮ ಇಡೀ ಆತ್ಮ ಒಂದು ಆತ್ಮಕ್ಕೆ, ನಮ್ಮ ಇಡೀ ಸನಾತನ ಧರ್ಮಕ್ಕೆ, ನಮ್ಮ ಪ್ರಾಚೀನತೆಗೆ, ಭಾರತದ ಸಾರ್ವಭೌಮತೆಗೆ, ಭಾರತದ ಅಖಂಡತೆಗೆ, ಭಾರತದ ಇಡೀಯದಾದಂಥ ಭೀಷ್ಮ ಶಕ್ತಿಗೆ ಒಂದು ಸವಾಲು ಹಾಕಿದಂಥ ಹೇಡಿ ದೇಶ ನಮ್ಮ ಅಮಾಯಕರನ್ನ, ಪ್ರವಾಸಿಗರನ್ನ, ಹೆಂಡತಿ ಮಕ್ಕಳೊಟ್ಟಿಗೆ ಖುಷಿಯನ್ನು ಅನುಭವಿಸ್ಲಿಕ್ಕೆ ಹೋದಂಥ, ಹನಿಮೂನ್ಗೆ ಹೋದಂಥ ಅಂಥ ಅಮಾಯಕರ ಮೇಲೆ ಬೀಭತ್ಸವಾಗಿ ದಾಳಿ ಮಾಡಿದವರನ್ನ ಯುದ್ಧ ಮಾಡೋದು ಬೇಡ, ಶಾಂತಿ ಶಾಂತಿ ಅಂತಿರಲ್ಲಿ, ನಿಮ್ಮ ಶಾಂತಿ ಮನೆಗೆ ಬೆಂಕಿ ಹಾಕ. ಶಾಂತಿಯನ್ನು ಎಲ್ಲಿ ಮಾಡಬೇಕೋ ಅಲ್ಲಿ ಮಾತ್ರ ಶಾಂತಿ. ಅಶಾಂತಿಗೆ, ಬರ್ಬರತೆಗೆ, ಅಮಾನವೀಯತೆಗೆ, ಅಮಾನುಷತೆಗೆ ಕೈ ಹಾಕಿದವರ ಕೈಯನ್ನು ಕತ್ತರಿಸದೇ ಇದ್ರೆ ಅಲ್ಲೂ ಶಾಂತಿ ಮಂತ್ರ ಹೇಳಿದ್ರೆ ಮೂಫ್ಲಾ ದಂಗದಲ್ಲಿ ದಂಗೆಯಲ್ಲಿ ಆಯ್ತಲ್ಲ ಅವತ್ತು ಹೆಣ್ಣು ಮಗ ನಮ್ಮ ಹೆಣ್ಣು ಮಕ್ಕಳ ಮಾರಣ ಹೋಮ ಮತ್ತು ಅತ್ಯಾಚಾರ, ಅದಕ್ಕೆ ಗಾಂಧಿ ಮಾತಾಡಿದಂಥ ಚರಿತ್ರೆ ಮತ್ತೆ ರಿಪೀಟ್ ಮಾಡಬೇಕಾಗತ್ತೆ ನಾವು. ಸಿದ್ದರಾಮಯ್ಯನವರೇ, ನಿಮ್ಮನ್ನ ಈ ಜನತೆ, ಈ ಸಮಾಜ ಯಾವತ್ತೂ ಕ್ಷಮಿಸೋದಿಲ್ಲ, ನೆನಪಿಡಿ, ನೂರಕ್ಕೆ ನೂರು ಇದು. ಇಂಥ ಸಂದರ್ಭದಲ್ಲಿ ನೀವು ಯುದ್ಧ ನಿರಾಕರಣೆ ಮತ್ತು pakistan ದ ಪ್ರೀತಿ, ಅಲ್ಪಸಂಖ್ಯಾತರ ತುಷ್ಟೀಕರಣ, ಇಪ್ಪತ್ತೆಂಟರ ಎಲೆಕ್ಷನ್ನು, ಇವೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಈಗಲೂ ಮಾತಾಡ್ತೀರಿ ನಿಮ್ಮ ಕಾಂಗ್ರೆಸ್ಸಿನವರು ಅಂತ ಆದರೆ ನೀವು ಈ ದೇಶದಲ್ಲಿ ಇರಲಿಕ್ಕೆ ಎಷ್ಟು ಯೋಗ್ಯ, ಈ ಸಮಾಜದಲ್ಲಿ ಇರಲಿಕ್ಕೆ ಎಷ್ಟು ಯೋಗ್ಯ, ಮತ್ತು ಅಧಿಕಾರದಲ್ಲಿ ಇರಲಿಕ್ಕೆ ಎಷ್ಟು ಯೋಗ್ಯ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೋಬೇಕು. ನಾವು ಅದರ ಬಗ್ಗೆ ಮತ್ತು ಮತ್ತು ಮಾತಾಡಿದರೆ ಅದು ಹೇಸಿಗೆ ಆಗ್ತದೆ. ಕರ್ನಾಟಕದಲ್ಲಿ ಯಾವ ರೀತಿ they are ಅವರ ಬ್ರದರ್ಸ್ ಅಂತ ಹೇಳಿ ಹಿಂದೂಗಳ ಮಾರಣ ಹೋಮ ಹೇಗೆ ನಡೀತಾ ಇದೆ ಅನ್ನೋದು ಗೊತ್ತಾಗಿದೆ. ಈ ದೇಶಕ್ಕೆ ಸ್ವಾಭಿಮಾನದ ಇತಿಹಾಸ, ಸ್ವಾಭಿಮಾನ ಪರಂಪರೆ, ಆ ಸ್ವಾಭಿಮಾನವನ್ನು ಬಿಟ್ಟು ಬದುಕಿದ ನೆಲವೇ ಅಲ್ಲ ಇದು. ಅರವತ್ತು ವರ್ಷದಲ್ಲಿ ನೆಹರು ಮಾಡಿದಂಥ ಹಾಡೆ ಹಗಲಿನ ಮೋಸ, ವಂಚನೆ, ತಪ್ಪನ್ನ ಭಾರತಕ್ಕೆ ಮೋಸ ಮಾಡಿ, ಕಾಶ್ಮೀರಕ್ಕೆ ಮೋಸ ಮಾಡಿ ಎಂಬತ್ತು ಪರ್ಸೆಂಟ್ ನೀರನ್ನಲ್ಲಿ ಕೊಟ್ಟದ್ದನ್ನು ಧೀರ ಯೋಧ ಮೋದಿ ಅದನ್ನು ಈಗ ಸಸ್ಪೆಂಡ್ ಮಾಡುವ ಧೈರ್ಯ ತೋರಿದ್ದಾರೆ. ನಿನ್ನೆ ಇದರಲ್ಲಿ pakistan ದ ಅಸೆಂಬ್ಲಿಯಲ್ಲಿ ಅದನ್ನೇ ಹೇಳಿದ್ದು, ಯಾರೂ ಮಾಡದಿದ್ದ ಕೆಲಸವನ್ನು ಮೋದಿ ಮಾಡಿದರು, ನಾವು ಬಿಡೋದಿಲ್ಲ. ಏನು ಏನು ಹರ್ಕೊಳ್ತೀರಿ, ಏನು ಕಿತ್ಕೊಳ್ತೀರಿ? ಇವಾಗಲೇ ನಿಮ್ಮ ಜನರಲ್ ಓಡೋಗಿದ್ದಾನೆ, ಇನ್ನು ಪ್ರಧಾನಿ ಓಡೋಗೋದು ಬಾಕಿ. ನಮ್ಮ ಮಿಲಿಟ್ರಿ ಈಗ we are ready to fight ಅಂತೇಳಿ ಟ್ರೈಲರ್ ಬಿಟ್ಟಿದ್ದಾರೆ, ಸಿನಿಮಾ ಇನ್ನೂ ಬಾಕಿ ಇದೆ. ನಮ್ಮ ದೇಶದ ರಾಜಕಾರಣಿಗಳ ಷಂಡತನವನ್ನು ಸಾಮೂಹಿಕ ಷಂಡತನ ಅಂತ ಯಾರಾದರೂ ಭಾವಿಸಿದ್ದಿದ್ರೆ ಅದು ಘೋರ ಅಪರಾಧ ಅನ್ನೋದನ್ನು ಕಳೆದ ಮೂರು ದಿನದಲ್ಲಿ ಶಾ ಮತ್ತು ಮೇ ಮೋದಿ ಎನ್ ಡಿ ಎ ಸರ್ಕಾರ ತೋರಿಸ್ಕೊಟ್ಟಾಗಿದೆ. ಈಗಾಗಲೇ pakistan ಮುಕ್ಕಾಲು ಭಾಗ ಸೋತು ಶರಣಾಗಿದೆ, ಇನ್ನಾದ್ರ ಹೆಣ ಬೀಳೋದೊಂದು ಬಾಕಿ ಅಷ್ಟೇ. ನಮ್ಮ ಅಮಾಯಕರ ಹೆಣವನ್ನು ಬೀಳಿಸ್ತೀರಿ, ರಕ್ತಪಾತ ಮಾಡ್ತೀರಿ ಅಂತ ಆದರೆ ನಿಮ್ಮ ಹನಿ ಹನಿ ರಕ್ತವನ್ನು ಅಲ್ಲಿ ಪ್ರತಿಕಾರದ ಹೆಸರಿನಲ್ಲಿ ತೀರಿಸಲೇಬೇಕದನ್ನು. ತೀರಿಸಿದಾಗಲೇ ಶಾಂತಿ ಒಪ್ಪಂದಕ್ಕೋ ಅಥವಾ ಶಾಂತಿ ಸುವ್ಯವಸ್ಥೆ ಸಹಬಾಳ್ವೆಗೆ ಒಂದು ಅರ್ಥ ಬರುವುದು. ಎಲ್ಲಿ ಶಾಂತಿಯನ್ನು ಪಠಿಸಬೇಕೋ ಅಲ್ಲಿ ಶಾಂತಿ, ಎಲ್ಲಿ ಅತ್ಯುಗ್ರವಾಗಿ ಅದನ್ನು ಯುದ್ಧ ಸನ್ನಾಹದಿಂದ ಹೋರಾಟ ಮಾಡಬೇಕೋ ಅಲ್ಲಿ ಮಾಡಲೇಬೇಕು. ಇಲ್ಲದರೆ ಯುದ್ಧ ಯಾಕೆ ಅಂತ ಆದರೆ ಸೈನ್ಯ ಯಾಕೆ? ಶಾಂತಿಯುತ ದೇಶ ಅಂತೇಳಿ ಸುಮ್ಮನೆ ಎಲ್ಲ ಬಟಾ ಬಯಲು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ಬೋದಲ್ಲ, ಎಲ್ಲ ಬಂದು ಮುಕ್ಕೊಂಡು ತಿಂದ್ಕೊಂಡು ಹೋಗ್ತಾರೆ. ಇಷ್ಟು ಗಟ್ಟಿ ಇದ್ದಂಥ ನಮ್ಮನ್ನೇ pakistan ಇಂಥ ಗುಟ್ರು ಹಾಕಿ ಹುಂಕರಿಸ್ತದೆ. ಅದೇ ನಾವು ನಿಶಕ್ತರಾಗಿದ್ದರೆ ಏನಾಗ್ತಿತ್ತು? ಕನಿಷ್ಠ ಮಟ್ಟದಲ್ಲಿ ಈ ಪ್ರಜ್ಞೆ ಆದರೂ ಸಿದ್ದರಾಮಯ್ಯನಂಥವ್ರಿಗೆ ಇರಬೇಕಾಗಿತ್ತು. ದೌರ್ಭಾಗ್ಯ ಅದು, ನಮ್ಮ ಹಣೆ ಬರ. ಇಂಥ ಒಂದು ಮುಖ್ಯಮಂತ್ರಿಯನ್ನು ನಾವು ಪಡೆದಿದ್ದೇವಲ್ಲ, ಏನು ಮಾಡೋಣ? ನಮಸ್ತೆ.